ಸ್ನೇಹಿತರೆ, welcome to Pulikeshi coaching classes Vijayapura. ಸ್ನೇಹಿತರೆ, ಈಗಾಗಲೇ ನಾವು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಕುರಿತು ನೋಡ್ತಾ ಇದ್ವಿ. ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಬರ್ತಕ್ಕಂಥ ಪಾರ್ಟ್ ತ್ರೀ ವಿಡಿಯೋ ಆಗಿದೆ. ಸೊ ನಾವು ಆ, ಆಮ್ಲಗಳು ಯಾವ ರೀತಿಯಾಗಿ, ಪ್ರತ್ಯಾಮ್ಲಗಳು ಮತ್ತು ಆಮ್ಲಗಳು ಯಾವ ರೀತಿಯಾಗಿ ವರ್ತನೆ ಆಗ್ತವೆ ಮತ್ತು ಏನನ್ನು ಬಿಡುಗಡೆ ಮಾಡ್ತವೆ ಅಂತ ನೋಡಿದ್ವಿ. ಆಮ್ಲಗಳ ಪಿ ಎಚ್ ಮೌಲ್ಯನೂ ಸಹಿತ ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಲವಣಗಳು ಅಂತ ನೋಡ್ತೀವಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಆ, ರಾಸಾಯನಿಕವಾಗಿ ವರ್ತಿಸಿದಾಗ ಲವಣ ಮತ್ತು ನೀರು ಬಿಡುಗಡೆ ಆಗುತ್ತೆ ಅಂತ ನೋಡಿದ್ವಿ. ಸೊ ಲವಣ ಉಂಟಾಗಬೇಕಾದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಏನ್ ಮಾಡ್ಬೇಕು? ರಾಸಾಯನಿಕವಾಗಿ ವರ್ತನೆಗೆ ಒಳಪಡಬೇಕು. ಅದರಲ್ಲಿ ಈ ಒಂದು ಕ್ಲಾಸ್ ಒಳಗಡೆ ಲವಣಗಳು ಯಾವ್ಯಾವ ಬರ್ತವೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನಾವು ಸಾಮಾನ್ಯ ಉಪ್ಪು, ಏನ್ ಸೋಡಿಯಂ ಕ್ಲೋರೈಡ್ ಅಂತ ಕರಿತೀವಿ. ಸೊ ಸಾಮಾನ್ಯ ಉಪ್ಪಿನ ಬಗ್ಗೆ ನೋಡೋಣ. ನೋಡಿ, ನಾವು ಆಹಾರದಲ್ಲಿ ಬಳಸುವ ಉಪ್ಪು ಒಂದು ತಟಸ್ಥ ಲವಣವಾಗಿದೆ. ಲವಣ ಸಮುದ್ರದ ನೀರಿನಲ್ಲಿ ವಿಲೀನವಾಗಿರುವ ಲವಣಗಳಿಂದ ಸೋಡಿಯಂ ಕ್ಲೋರೈಡ್ ಉಪ್ಪು ಅನ್ನತಕ್ಕಂಥದ್ದನ್ನ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಬೇರ್ಪಡಿಸ್ತೀವಿ. ಸೊ ಸಾಮಾನ್ಯವಾಗಿ ಈ ಕಂದು ಕಲರ್ ಇರ್ತಕ್ಕಂಥದ್ದನ್ನ ಕಲ್ಲುಪ್ಪು ಅಂತ ಹೇಳಿ ಕರೀತಾರೆ. ಸೊ ಇದರ ಇದೇ ಒಂದು ಕಲ್ಲುಪ್ಪನ್ನ ಬಳಕೆ ಮಾಡಿಕೊಂಡು ನಾವೇನನ್ನ ತಯಾರು ಮಾಡ್ತೀವಿ ಅಂತಂದ್ರೆ ಸಾಮಾನ್ಯ ಉಪ್ಪು, ಸೋಡಿಯಂ ಹೈಡ್ರಾಕ್ಸೈಡ್, ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚೆಲುವೆ ಪುಡಿ ಅಂತ ಅನೇಕ ದಿನಬಳಕೆಯ ವಸ್ತುಗಳ ಪ್ರಮುಖ ಒಂದು ಕಚ್ಚಾ ವಸ್ತು ಯಾವ್ದಾಗಿದೆ ಅಂದ್ರೆ ಕಲ್ಲುಪ್ಪು ಆಗಿದೆ. ನೀವು ನೋಡಿದ್ದೀರಾ, ಬ್ರೈನ್ ದ್ರಾವಣ ಅಂತ ಹೇಳಿ ಕರಿತೀವಿ. ಈ ಚಿತ್ರದಲ್ಲಿ ತಾವು ಗಮನಿಸ್ತಿರ್ಬೋದು. ಈ ಸೋಡಿಯಂ ಕ್ಲೋರೈಡ್ ಅನ್ನ ಏನಂತ ಕರೀತಾರೆ? ಬ್ರೈನ್ ದ್ರಾವಣ ಅಂತ ಕರೀತಾರೆ. ಜಲೀಯ ದ್ರಾವಣದ ಮೂಲಕ ವಿದ್ಯುತ್ ಪ್ರವಾಹನ ಹಾಯಿಸಿದಾಗ ಅದು ವಿಭಜನೆ ಹೊಂದಿ ಏನಾಗುತ್ತೆ? ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತೆ. So N A O H ಅದು ನೀವು ಜಲೀಯ ದ್ರಾವಣದ ಮುಖಾಂತರ ಹಾಯಿಸಿದಾಗ ಎನ್ ಎ ಒ ಎಚ್ ಬಿಡುಗಡೆ ಆಗುತ್ತೆ. ಸೊ ಅದನ್ನ ಹೆಂಗ್ ತಯಾರು ಮಾಡ್ತಾರೆ ಅಂದ್ರೆ ಕ್ಲೋರ್ ಅಲ್ಕಲಿ ಮೆಥಡ್ ದಿಂದ ತಯಾರು ಮಾಡ್ತಾರೆ ಸ್ನೇಹಿತರೆ. ನೋಡಿ, ಕ್ಲೋರಿನ್ ಉತ್ಪನ್ನದಿಂದ ಕ್ಲೋರ್ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನೋ ಕ್ಷಾರ ಉತ್ಪನ್ನದಿಂದ ಅಲ್ಕಲಿ ಆ ಪದಗಳನ್ನು ತೆಗೆದುಕೊಂಡು ಇದನ್ನ ಕ್ಲೋರ್ ಅಲ್ಕಲಿ ಅಂದ್ರೆ ಕ್ಲೋರಿನ್ ದಿಂದ ಕ್ಲೋರ್ ಅನ್ನ ತಗೊಂಡಿದ್ದಾರೆ. ಈ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನೋದನ್ನ ನಾವೇನಂತ ಕರಿತೀವಿ? ಈಗಾಗಲೇ ಗೊತ್ತಿದೆ, ಕ್ಷಾರ ಲೋಹಗಳು ಅಂತ ಕರೀತಾರೆ. ಸೊ ಆ ಕ್ಷಾರ ಲೋಹಗಳಿಗೆ ಇಂಗ್ಲಿಷ್ ಒಳಗಡೆ ಅಲ್ಕಲಿ ಅಂತ ಕರೀತಾರೆ. ಸೊ ಇದನ್ನ ಏನ್ ಮಾಡಿದ್ರು, ಉಪ್ಪನ್ನ ತಯಾರು ಮಾಡಬೇಕಾದ್ರೆ ಕ್ಲೋರ್ ಅಲ್ಕಲಿ ಮೆಥಡ್ ಅಂತ ಕರೀತಾರೆ ಅವರು ಎಂದು ಹೆಸರನ್ನು ಕೊಡ್ತಾರೆ. ಅಂದ್ರೆ ನೋಡಿ, ಸೋಡಿಯಂ ಕ್ಲೋರೈಡ್ ನೀರಿನೊಂದಿಗೆ ಅಂದ್ರೆ ಜಲೀಯ ದ್ರಾವಣದಲ್ಲಿ ಮಿಶ್ರಣ ಮಾಡಿದಾಗ ಸೋಡಿಯಂ ಹೈಡ್ರಾಕ್ಸೈಡ್ ಬಿಡುಗಡೆ ಆಯ್ತು, ಕ್ಲೋರಿನ್ ಬಿಡುಗಡೆ ಆಯ್ತು, ಪ್ಲಸ್ ಹೈಡ್ರೋಜನ್ ಗ್ಯಾಸ್ ಬಿಡುಗಡೆ ಆಯ್ತು. ಈ ಚಿತ್ರವನ್ನ ತಾವು ಗಮನಿಸ್ತಿದ್ರಿ. ಆನೋಡು, ಕ್ಯಾಥೋಡು. ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಬ್ರೈನ್ ದ್ರಾವಣವನ್ನ ಹಾಕಿರ್ತಾರೆ. ಸೊ ಈ ಕಡೆ ಏನಾಗುತ್ತೆ ಅಂತಂದ್ರೆ ಎನ್ ಎ ಒ ಎಚ್ ಒಳಗೊಂಡಿರುವ ಬ್ರೈನ್ ಲೋಹಗಳ ಜಿಡ್ಡು ಆ ಕಡೆ ನಿವಾರಣೆಯಾಗಿ ಈ ಸಾಬೂನು ಮಾರ್ಜಕ ಕಾಗದ ತಯಾರಿಕೆಗೆ ಅದನ್ನ ಬಳಕೆಯನ್ನ ಮಾಡ್ತಾರೆ.
ಸೊ ಕ್ಲೋರಿನ್ ಅನಿಲ ಆನೋಡದಲ್ಲಿಯೂ ನೋಡಿ, ಇಲ್ಲಿ ಕ್ಲೋರಿನ್ ಅನಿಲ ಬರುತ್ತೆ ಆನೋಡದಲ್ಲಿಯೂ, ಕ್ಯಾಥೋಡದೊಳಗಡೆ ಆ ಏನಾಗುತ್ತೆ ನೋಡಿ, ಆನೋಡದಲ್ಲಿಯೂ ಮತ್ತು ಹೈಡ್ರೋಜನ್ ಅನಿಲ ಕ್ಯಾಥೋಡದಲ್ಲಿಯೂ ಬಿಡುಗಡೆ ಆಗುತ್ತೆ. ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಕ್ಯಾಥೋಡ್ ಸಮೀಪದಲ್ಲಿ ಉಂಟಾಗುತ್ತೆ. ಸೊ ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ ಎಲ್ಲಿ ಬರುತ್ತೆ ಅಂತಂದ್ರೆ ಈ ಮೈನಸ್ ಇದ್ದಲ್ಲಿ ಬರುತ್ತೆ. ಇಲ್ಲಿ ತಾವು ಗಮನಿಸ್ತಿರ್ಬೋದು, ಈ ಕಡೆ ಕ್ಲೋರಿನ್ ಅನಿಲ ಇದೆ, ಈ ಕಡೆ ಎಚ್ ಪ್ಲಸ್ ಇದೆ, ಇದ್ರೊಳಗಡೆ ಕ್ಯಾಥೋಡ್ ಇದೆ, ಹೈಡ್ರೋಜನ್ ಬರುತ್ತೆ, ಆನೋಡ್ ಇದೆ, ಇಲ್ಲಿ ಸೋಡಿಯಂ ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಪ್ರತಿಯೊಂದು ವಸ್ತುಗಳು ಕ್ಲೋರ್ ಆಲ್ಕಲಿ ಮೆಥಡ್ ಒಳಗಡೆ ನಾವೇನ್ ಮಾಡಬಹುದು, ಈಸಿಯಾಗಿ ಉಪ್ಪನ್ನ ತಯಾರಿಸಬಹುದು. ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಚೆಲುವೆ ಪುಡಿ ಅಂತೇಳಿ ಕರಿತೀವಿ. ನಿಮ್ಗೆ ಗೊತ್ತಿದೆ, ಚೆಲುವೆ ಪುಡಿಯನ್ನ ನಾವು ಈ ನೀರಿನ ಶುದ್ಧೀಕರಣದಲ್ಲಿ ಬಳಸ್ತೀವಿ, ಕಾಗದ ತಯಾರಿಕೆಯಲ್ಲಿ ಬಳಸ್ತೀವಿ ಮತ್ತು ಈ ಬಟ್ಟೆಗಳ ತಯಾರಿಕೆಯಲ್ಲಿ ಬಳಸ್ತೀವಿ ಮತ್ತು ಇಸ್ತ್ರಿ ಅಂಗಡಿಯವರು ಗಂಜಿ ಹಾಕಲು ಟಾರ್ಚ್ ಅನ್ನು ಹಾಕ್ಬೇಕಾದ್ರೆ ಚೆಲುವೆ ಪುಡಿಯನ್ನ ಬಳಸ್ತಾರೆ. ಸೊ ಈ ಚೆಲುವೆ ಪುಡಿಗೆ ನಾವ್ ಏನಂತ ಕರಿತೀವಿ ಅಂತಂದ್ರೆ ಬ್ಲೀಚಿಂಗ್ ಪೌಡರ್ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ಈ ಶುಷ್ಕ ಅರಳಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ದೊಂದಿಗಿನ ಕ್ಲೋರಿನ್ ವರ್ತನೆಯಿಂದ ಏನ್ ಬಿಡುಗಡೆ ಆಗುತ್ತೆ? ಚೆಲುವೆ ಪುಡಿ ಬಿಡುಗಡೆ ಆಗುತ್ತೆ. ಒಂದ್ ಬಾರಿ ಕ್ವಶನ್ ಅನ್ನ ಕೇಳಿದ್ರು, ಚೆಲುವೆ ಪುಡಿ ತಯಾರಿಕೆ ಹೇಗೆ ಮಾಡುತ್ತಾರೆ ಅಂತ. ನೋಡಿ, ಶುಷ್ಕ ಅರಳಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ ಕ್ಲೋರಿನ್ ದೊಂದಿಗೆ ವರ್ತಿಸಿದಾಗ ಏನ್ ಬಿಡುಗಡೆ ಆಗುತ್ತೆ? ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಬಿಡುಗಡೆ ಆಗುತ್ತೆ, ಜೊತೆಗೆ ನೀರು ಬಿಡುಗಡೆ ಆಗುತ್ತೆ. ಸೊ ಈ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅನ್ನೇ ನಾವೇನಂತ ಕರಿತೀವಿ ಅಂತಂದ್ರೆ ಚೆಲುವೆ ಪುಡಿ ಅಂತ ಹೇಳಿ ಕರಿತೀವಿ. ಸೊ ಚೆಲುವೆ ಪುಡಿಯ ರಾಸಾಯನಿಕ ಅಣುಸೂತ್ರ ಏನು ಅಂದ್ರೆ C A O C L two. ಇದನ್ನ ಬ್ಲೀಚಿಂಗ್ ಪೌಡರ್ ಅಂತ ಕೂಡ ಕರೀತಾರೆ. ಸೊ ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋದಾದ್ರೆ ಚೆಲುವೆ ಪುಡಿ ಉಪಯೋಗ ನೋಡಿ, ಬಟ್ಟೆ ಕೈ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ಕಾರ್ಖಾನೆಗಳಲ್ಲಿ ಮರದ ತಿರುಳಿಗೆ ಬಿಳು ಬಿಳುಪು ನೀಡಲು ಮತ್ತು ಲ್ಯಾಂಡ್ರಿ ಇಸ್ತ್ರಿ ಅಂಗಡಿಯಲ್ಲಿ ಏನ್ ಮಾಡ್ತಾರೆ, ತೊಳೆದ ಬಟ್ಟೆಗೆ ಬಿಳುಪು, ಗಂಜಿ ಹಾಕಲು, ಟಾರ್ಚ್ ಹಾಕಲು ಬಳಕೆ ಮಾಡ್ತಾರೆ. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಇದನ್ನು ಉತ್ಕರ್ಷಣಕಾರಿಯಾಗಿನೂ ಕೂಡ ಬಳಕೆ ಮಾಡ್ತಾರೆ. ಸೊ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಯಾವುದು ಅಂದ್ರೆ ಇದು ಕುಡಿಯುವ ನೀರನ್ನ ಕ್ರಿಮಿ ಮುಕ್ತಗೊಳಿಸಲು ಆ ಸೋಂಕು ನಿವಾರಕವಾಗಿ ಏನ್ ಮಾಡ್ತಾರೆ, ಚೆಲುವೆ ಪುಡಿಯನ್ನ ಬಳಕೆ ಮಾಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಅಡುಗೆ ಸೋಡಾ. ಸಹಜವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೆ, ಯಾಕಂದ್ರೆ ನಾವು ಇವತ್ತು ಬಜಿ ಮಾಡ್ಬೇಕಾದ್ರೆ, ಬೋಂಡಾ ಮಾಡ್ಬೇಕಾದ್ರೆ, ಪಕೋಡ ಮಾಡ್ಬೇಕಾದ್ರೆ ಅತಿ ಹೆಚ್ಚಾಗಿ ಬಳಕೆ ಮಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ಅಡುಗೆ ಸೋಡಾ. ಅಗ್ನಿಶಾಮಕದವರು ಬಳಕೆ, ಬೆಂಕಿಯನ್ನ ನಂದಿಸ್ಬೇಕಾದ್ರೆ ಅಡುಗೆ ಸೋಡಾವನ್ನ ಬಳಕೆ ಮಾಡ್ತಾರೆ. ಆಮ್ಲಗಳ ಪ್ರಮಾಣವನ್ನ ಕಡಿಮೆ ಮಾಡ್ಬೇಕಾದ್ರೆ ಅಡುಗೆ ಸೋಡಾವನ್ನ, ಜೀರ್ಣಕ್ರಿಯೆಯ ಪ್ರಮಾಣವನ್ನ ಹೆಚ್ಚಿಗೆ ಮಾಡ್ಬೇಕಾದ್ರೆ ಅಡುಗೆ ಸೋಡಾವನ್ನೇ ಬಳಸ್ತಾರೆ ಸ್ನೇಹಿತರೆ. ನಿಮ್ಗೆ ಗೊತ್ತಿದೆ ನೋಡಿ, ಅಡುಗೆ ಸೋಡಾವನ್ನ ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ರುಚಿಕರವಾಗಿರ್ತಕ್ಕಂಥ, ಗರಿ ಗರಿಯಾಗಿರ್ತಕ್ಕಂಥ ಪಕೋಡ ಇತ್ಯಾದಿಗಳ ತಯಾರಿಕೆಯಲ್ಲಿ ಏನ್ ಮಾಡ್ತಾರೆ, ಇದನ್ನ ಉಪಯೋಗಿಸ್ತಾರೆ. ಕೆಲವೊಮ್ಮೆ ಇದನ್ನ ಬೇಗ ಆ ಸಾಧಾರಣವಾಗಿ ಈ ಅನ್ನ ಬೇಗನೆ ಕುದಿಬೇಕಾದ್ರೆ ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈ ಅಡಿಗೆ ಸೋಡಾವನ್ನ ಬಳಕೆ ಮಾಡ್ತಾರೆ. ಸೊ ಅಡಿಗೆ ಸೋಡಾ ನೋಡಿ, ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಂತ ಹೇಳಿ ಕರಿತೀವಿ. ಸೊ ಇದು ಇದರ ಅಣುಸೂತ್ರವನ್ನು ನೋಡಿದಾಗ N A H C O three ಆಗಿದೆ ಮತ್ತು N A C L plus H two O C O two N H three ಇವುಗಳ ಮಿಶ್ರಣದಿಂದ ನಮಗೆ ammonium chloride N H four C L plus ಏನ್ ಸಿಗುತ್ತೆ? N A H C O three sodium hydrogen carbonate ಅಥವಾ ಇದನ್ನ ಸೋಡಿಯಂ ಬೈಕಾರ್ಬೋನೇಟ್ ಅಂತ ಕೂಡ ತಾವು ಕರಿಬಹುದು. ಸೊ ಇದೊಂದು ಸೌಮ್ಯ ಕೊರೆತ ಉಂಟು ಮಾಡದ ಪ್ರತ್ಯಾಮ್ಲೀಯ ಲವಣವಾಗಿದೆ. ಆದ್ದರಿಂದ ಇದನ್ನ ಆಮ್ಲವನ್ನ ತಟಸ್ಥೀಕರಣಗೊಳಿಸಲು ಏನ್ ಮಾಡ್ತಾರೆ? ಬಳಕೆಯನ್ನ ಮಾಡ್ತಾರೆ. ಸೊ ಹಾಗಾದ್ರೆ ಎಲ್ಲೆಲ್ಲಿ ಬಳಕೆ ಮಾಡ್ತಾರೆ? ಆಹಾರ ತಯಾರಿಕೆಯಲ್ಲಿ. ಯಾಕಂದ್ರೆ ಆಹಾರ ಪದಾರ್ಥಗಳನ್ನ ನಾವು ಒಂದ್ ಸ್ವಲ್ಪ ಮೆತ್ತಗಾಗಬೇಕು, ಉಬ್ಬಬೇಕು ಅಂತಂದಾಗ ಇದರ ಬಳಕೆಯನ್ನ ಮಾಡ್ತೀವಿ. ಸೊ ಜಠರದ ಆಮ್ಲ ಶಾಮಕವಾಗಿ ಆಮ್ಲ ತಟಸ್ಥೀಕರಣಗೊಳ್ಳಲು ಇದನ್ನ ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳ ತಯಾರಿಕೆಯಲ್ಲಿಯೂ ಕೂಡ ನಾವು ಬಳಕೆ ಮಾಡ್ತೀವಿ. ಎಲ್ಲಿ ಈ ಅಗ್ನಿಶಾಮಕದವರು ಬೆಂಕಿಯನ್ನು ನಂದಿಸ್ಬೇಕಾದ್ರೆ ಇದನ್ನ ಬಳಕೆ ಮಾಡ್ತಾರೆ. ಸೊ ದಿನನಿತ್ಯ ಬಳಕೆ ಮಾಡ್ತಕ್ಕಂತ ಇನ್ನೊಂದು ಲವಣ ಬಂತು ಯಾವುದು ಅಂತಂದ್ರೆ ವಾಷಿಂಗ್ ಸೋಡಾ ಅಂತ ಹೇಳಿ ನೋಡ್ತೀವಿ. ಸೊ ವಾಷಿಂಗ್ ಸೋಡಾ ಅಂದ್ರೆ ಬಟ್ಟೆ ಸೋಡಾ ಅಂತ ಕರಿತೀವಿ. ಸೋಡಿಯಂ ಕ್ಲೋರೈಡ್ ನಿಂದ ಪಡೆಯುವ ಪ್ರತ್ಯಾಮ್ಲೀಯ ಲವಣ. ವಾಷಿಂಗ್ ಸೋಡಾವನ್ನ ಯಾವ ತರ ತಯಾರು ಮಾಡ್ತೀವಿ ಅಂತಂದ್ರೆ ಇದನ್ನ ಸೋಡಿಯಂ ಕ್ಲೋರೈಡ್ ದಿಂದ ನಾವು ತಯಾರು ಮಾಡ್ತೀವಿ ಸ್ನೇಹಿತರೆ. ಸೊ ಈ ಸೋಡಿಯಂ ಕಾರ್ಬೋನೇಟ್ ಅನ್ನ ನೋಡಿ, ಇದರ ರಾಸಾಯನಿಕ ಅಣುಸೂತ್ರ ಏನಿದೆ? N A two C O three into ten H two O ಅಂತ ಕೊಟ್ಟಿದ್ದಾರೆ. ಸೊ ಸೋಡಿಯಂ ಕಾರ್ಬೋನೇಟ್ ನ ಪುನರ್ ಸ್ಫಟೀಕರಣದಿಂದ ಸೋಡಾ ಉಂಟಾಗುತ್ತೆ. ಸೊ ಇಲ್ಲಿ ಅಣುಸೂತ್ರವನ್ನು ಸಹಿತ ಅವರು ಕೊಟ್ಟಿದ್ದಾರೆ ನೋಡಿ, ಒಂದು ರಾಸಾಯನಿಕ ಸಮೀಕರಣ N A two C O three plus ten H two O N A two C O three into ten H two. ಎರಡು ಬಾರಿ ಅದನ್ನ ನಾವು ಏನ್ ಮಾಡಬೇಕು, ಪುನರ್ ಸ್ಫಟೀಕರಣ ಮಾಡಿದಾಗ ನಮಗೆ ಅಡುಗೆ ಸೋಡಾ ಇದು ಸಾರಿ ವಾಷಿಂಗ್ ಸೋಡಾ ಉಂಟಾಗುತ್ತೆ. ಸೊ ಈ ವಾಷಿಂಗ್ ಸೋಡಾವನ್ನ ಎಲ್ಲಿ ಬಳಕೆ ಮಾಡ್ತೀವಿ ಹಾಗಾದ್ರೆ ಎಲ್ಲಿ ನೋಡೋಣ. ಸೋಡಿಯಂ ಕಾರ್ಬೋನೇಟ್ ವಾಷಿಂಗ್ ಸೋಡಾವನ್ನ ಗಾಜು, ಸಾಬೂನು ಮತ್ತು ಕಾಗದ ಕೈಗಾರಿಕೆಗಳಲ್ಲಿ ಏನ್ ಮಾಡ್ತಾರೆ, ಉಪಯೋಗಿಸ್ತಾರೆ. ಮತ್ತು ಇದನ್ನ ಬೋರಾಕ್ಸ್ ನಂತ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ ಉಪಯೋಗಿಸ್ತಾರೆ. ಈ ಬೋರಾಕ್ಸ್ ಅನ್ನೋದು ಎಲ್ಲಿ ಬಳಕೆ ಮಾಡ್ತಾರೆ ಅಂದ್ರೆ ಗಾಜಿನ ಮೇಲೆ ಗುಳ್ಳೆಗಳು ಉಂಟಾದ್ರೆ, ಬಬಲ್ಸ್ಗಳು ಬಂದ್ರೆ ಅದನ್ನ ತೆಗೆದು ಹಾಕ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈ ಬೋರಾಕ್ಸ್ ನಂತ ದ್ರಾವಣವನ್ನ ಮತ್ತು ಕಣ್ಣೀರನ್ನ ತೊಳಿಬೇಕಾದ್ರೆ ಈ ಬೋರಿನ್ ದ್ರಾವಣ ಅಂತೇಳಿ ಬರುತ್ತೆ. ಸೊ ಅಂತಲ್ಲಿ ಇದನ್ನ ಯೂಸ್ ಮಾಡ್ತಾರೆ. So next point, sodium carbonate ಅನ್ನ ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ ಬಳಕೆ ಮಾಡ್ತಾರೆ. ಗಡುಸು ನೀರನ್ನ ಮೆದು ನೀರನ್ನಾಗಿ ಪರಿವರ್ತನೆ ಮಾಡಲು ಸಹಿತ ಇದನ್ನ ಬಳಕೆ ಮಾಡ್ತಾರೆ. ಸೊ ಲವಣದ ಹರಳುಗಳ ಶುಷ್ಕವೇ? ಪ್ರಶ್ನೆ ನೋಡಿ ಹೇಗಿದೆ, ಲವಣದ ಹರಳುಗಳು ಶುಷ್ಕವೇ? ಮೆತ್ತ ಅವು ನೀರಿನೊಂದಿಗೆ ವರ್ತನೆ ಆಗ್ತಾವ ಅಥವಾ ಅವು ಗಟ್ಟಿ ಆಗ್ತಾವ? ನೋಡೋಣ. ಸ್ಫಟೀಕರಣದ ನೀರು ಲವಣದ ಒಂದು ಘಟಕ. ಅಣುವಿನಲ್ಲಿರುವ ನೀರಿನ ಅಣುಗಳ ಸಂಖ್ಯೆಯಾಗಿದೆ. ಸೊ ಇವುಗಳು ಸಹಜವಾಗಿ ನೀರಿನ ಜೊತೆಗೆ ವರ್ತನೆ ಆಗ್ತವೆ. ಸಜಲ ತಾಮ್ರದ ಸಲ್ಫೇಟ್ನ ರಾಸಾಯನಿಕ ಅಣುಸೂತ್ರ ಏನಂತ ಕರಿತೀವಿ? C U S O four, copper sulphate five H two ಆಗಿದ್ದು ಇದು ಐದು ನೀರಿನ ಅಣುಗಳನ್ನ ಹೊಂದಿದೆ. ಇದನ್ನು ನಾವೇ ನೋಡಿ, gypsum C A S O four into two H two O ಇದರ ರಾಸಾಯನಿಕ ಸೂತ್ರವಾಗಿದ್ದು ಈ ಎರಡು ನೀರಿನ ಅಣುಗಳನ್ನ, ಇದು ಎರಡು ಎರಡು ನೀರಿನ ಅಣುಗಳನ್ನ ಹೊಂದಿದೆ. ಜಿಪ್ಸಮ್ ಅನ್ನ ಎಲ್ಲಿ ಬಳಸ್ತಾರೆ ತಮಗೆ ಗೊತ್ತೇ ಇದೆ. ಸಿಮೆಂಟ್ ಅನ್ನ ಗಟ್ಟಿಯಾಗುವುದನ್ನ ತಡೆ ಹಿಡಿಯಲು ಏನ್ ಮಾಡ್ತಾರೆ? ಜಿಪ್ಸಮ್ ಅನ್ನ ಬಳಸ್ತಾರೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್. ತಮಗ ಮೂಳೆಗಳು ಏನಾದರೂ ಮುರಿದಾಗ ಕೃತಕವಾಗಿ ಜೋಡಣೆ ಮಾಡಬೇಕಾದ್ರೆ ಅಲ್ಲಿ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಪ್ಲಾಸ್ಟರ್ ಅನ್ನ ಹಾಕ್ತಾ ಇರ್ತಾರೆ. ಸೊ ಆ ಪ್ಲಾಸ್ಟರ್ ಯಾವುದು ಅಂತಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಇಲ್ಲ ಅಂದ್ರೆ ಪಿ ಒ ಪಿ ಅಂತಕ್ಕಂಥ ಪದವನ್ನ ತಾವು ಗಮನಿಸಿದಿರಿ. ಈ ಪಿ ಒ ಪಿ ಅನ್ನು ಮಾಡಿರ್ತಕ್ಕಂಥ ಗಣೇಶ ವಿಗ್ರಹಗಳಾಗಿರ್ಬೋದು ಅಥವಾ ಯಾವುದಾದ್ರೂ ಮೂರ್ತಿಗಳಾಗಿರ್ಬೋದು, ಬಹುತೇಕವಾಗಿ ಈ ಸ್ಟ್ಯಾಚುಗಳನ್ನ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ನಿರ್ಮಿಸ್ತಾರೆ. ನೋಡಿ, ಜಿಪ್ಸಮ್ ಅನ್ನು ಮುನ್ನೂರ ಎಪ್ಪತ್ತ್ ಮೂರು ಕೆಲ್ವಿನ್ಗೆ ಕಾಯಿಸಿದಾಗ ಇದು ನೀರಿನ ಅಣುವನ್ನ ಕಳೆದುಕೊಳ್ಳುತ್ತದೆ ಮತ್ತು calcium sulphate hemihydride, calcium sulphate one by two H two O ಅಂದ್ರೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೈಡ್ ಆಗುತ್ತದೆ. ಇದನ್ನ ನಾವೇನಂತ ಕರಿತೀವಿ? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಹೇಳಿ ಕರಿತೀವಿ. ತಾವು ನೋಡಿದ್ದೀರಾ, C A S O four one by two H two O plus one whole one by two H two ಕೂಡಿಸಿದಾಗ ಏನಾಯ್ತು? ಜಿಪ್ಸಮ್ ತಯಾರಾಯ್ತು. ನಮಗ್ ಬೇಕಾಗಿರ್ತಕ್ಕಂಥ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಅಣುಸೂತ್ರ C A S O four into one by two H two O ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ಇಂಥ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ನಾವು ಎಲ್ಲಿ ಬಳಕೆ ಮಾಡ್ತೀವಿ ಅಂತಂದ್ರೆ ಮುರಿದ ಮೂಳೆಗೆ ಸರಿಯಾದ ಸ್ಥಳದಲ್ಲಿ, ತಾವು ಚಿತ್ರವನ್ನ ಗಮನಿಸ್ತಾ ಇದ್ದೀರಿ, ಈ ಮುರಿದ ಮೂಳೆಗಳಿಗೆ ಸರಿಯಾದ ಸ್ಥಳದಲ್ಲಿ ಆಧಾರವಾಗಿರ್ತಕ್ಕಂಥ ಒಂದು ಪ್ಲಾಸ್ಟರ್ ಅನ್ನ ಲೇಪನ ಮಾಡಲು ಇದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಬಳಸ್ತಾರೆ. ಸೊ ಇದನ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ನೋಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ಆಟಿಕೆಗಳ ತಯಾರಿಕೆಯಲ್ಲಿ, ಸಣ್ಣ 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 ಮೂರ್ತಿಗಳನ್ನ ತಯಾರು ಮಾಡ್ಬೇಕಾದ್ರೆ, ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಮತ್ತು ನುಣುಪಾದ ಮೇಲ್ಮೈಯನ್ನು ಈ ನೋಡಿ ಇಲ್ಲಿ ಈ ತರ ನಮಗ ನುಣುಪಾಗಿರ್ತಕ್ಕಂಥ ಮೇಲ್ಮೈಯನ್ನ ಈ ಮನೆಯ ಮೇಲ್ಭಾಗದೊಳಗಡೆ ಇರ್ತಕ್ಕಂಥ ಡೆಕೋರೇಷನ್, ಪಿ ಒ ಪಿ ಅಂತ ಕರೀತಾರಲ್ಲ, ಈ ಡೆಕೋರೇಷನ್ ಮಾಡ್ಬೇಕಾದ್ರೆ ಈ ಒಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ನಾವು ಬಳಕೆ ಮಾಡ್ತೀವಿ ಸ್ನೇಹಿತರೆ. ಸೊ ಇಲ್ಲಿ ಇಲ್ಲಿಯವರೆಗೆ ನಾವು ನೋಡಿರ್ತಕ್ಕಂಥದ್ದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸಂಪೂರ್ಣವಾದ ಒಂದು ವಿವರಣೆಯನ್ನ ನೋಡಿದ್ವಿ. ಇದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮತ್ತು ಕಾಂಪಿಟೇಟಿವ್ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ತದ ಅಂತ ಅನ್ಕೊಂಡು ಇವತ್ತಿನ ಈ ಕ್ಲಾಸನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.